Hello friends, welcome back to my channel. ಮತ್ತೊಂದು ಯೂಸ್ಫುಲ್ ವಿಡಿಯೋಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮದುವೆ ಸಹಾಯಧನ marriage assistance ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ಕಾರದ ಕಡೆಯಿಂದ ಹಲವಾರು ಯೋಜನೆಗಳ ಜಾರಿಗೆ ಇದೆ, ಬಟ್ ಕೆಲವು ನಮಗೆ ತಲುಪೋದೇ ಇಲ್ಲ. ನಾನು ಈ ಇನ್ಫಾರ್ಮೇಷನ್ನ ನಿಮಗೆ ಯಾರಿಗಾದರೂ ಯೂಸ್ಫುಲ್ ಆಗಬಹುದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಈ ಸ್ಕೀಮ್ ಬಂದು ಮದುವೆ ಸಹಾಯಧನ ಅಂತ. ಇದು ಬಂದು ನೀವು ಮದುವೆ ಆಗೋದಕ್ಕೆ ಅಥವಾ ತಮ್ಮ ಮಕ್ಕಳ ಮದುವೆ ಮಾಡೋದಕ್ಕೆ ಸರ್ಕಾರದ ಕಡೆಯಿಂದ ನಿಮಗೆ 60,000 ರೂಗಳನ್ನ ಕೊಡ್ತಾರೆ. ಸೊ ಹಾಗಿದ್ರೆ ಯಾರು ಅಪ್ಲೈ ಮಾಡಬಹುದು, ಎಲಿಜಿಬಿಲಿಟಿ ಏನು ಮತ್ತು ಇದಕ್ಕೆ ಏನಾದರೂ ರೂಲ್ಸು ರೆಗ್ಯುಲೇಷನ್ಸ್ ಇದೆಯಾ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ? ಇನ್ನು ಈ ಸ್ಕೀಮ್ ಅಪ್ಲೈ ಮಾಡೋದಕ್ಕೆ ನಿಮ್ಮ ಹತ್ರ labourcard ಇರಬೇಕಾಗತ್ತೆ. labourcard ಯಾರ ಹತ್ರ ಇರುತ್ತೋ ಅಂಥವರು ಅವರ ಮದುವೆಗೆ ಅಪ್ಲಿಕೇಶನ್ ಹಾಕ್ಕೋಬಹುದು, 60,000 ಕೊಡ್ತಾರೆ. ಅಥವಾ ನಿಮಗೆ ಸ್ವಲ್ಪ ಏಜ್ ಆಗಿದೆ, ನನ್ನ ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ದಾರೆ ಅಂದರೆ ನಿಮ್ಮ ಇಬ್ಬರು ಮಕ್ಕಳ ಮದುವೆಗೆ 60,000 ಆಗಿ ಕೊಡ್ತಾರೆ. ಒಟ್ಟು 1,20,000 ರೂಪಾಯಿ ನಿಮಗೆ ಸಿಗುತ್ತೆ. ಇದಕ್ಕೆ labourcard ಕಂಪಲ್ಸರಿ ಇರಲೇಬೇಕು, ಇದೇ ಇದಕ್ಕೆ ಇರುವಂತಹ ಅರ್ಹತಾ ಮಾನದಂಡ ಆಗಿರುತ್ತೆ. ಮತ್ತು labourcard ಮಾಡಿಸಿ ನಿಮಗೆ ಒಂದು ವರ್ಷ ಕಂಪ್ಲೀಟ್ ಆಗಿರಬೇಕು. labourcard ಇರೋರ ಮದುವೆಗೆ ಬೇಕಿದ್ರೂ ಅಪ್ಲಿಕೇಶನ್ ಹಾಕೋಬಹುದು, ಅಥವಾ labourcard ಇರೋರ ಮಕ್ಕಳ ಮದುವೆಗೆ ಬೇಕಿದ್ರೂ ಇದನ್ನು ಅಪ್ಲಿಕೇಶನ್ ಹಾಕೋಬಹುದು. ಇದಕ್ಕೆ ಏನೇನು ಷರತ್ತು ಇದೆ ಅಥವಾ ಏನಾದರೂ ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ ಇರಲೇಬೇಕಲ್ವಾ, ಅದಕ್ಕೆ ಏನೇನಿದೆ ಅಂತ ನೋಡೋದಾದರೆ labourcard ಮಾಡಿಸಿ ಒಂದು ವರ್ಷ ಕಂಪ್ಲೀಟ್ ಆಗಿರಬೇಕು. ಒಂದು ವರ್ಷ ನೀವು labourcard ಹೊಂದಿದ್ರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನೋಂದಾಯಿತ ಕಟ್ಟಡ ಕಾರ್ಮಿಕನ ಕುಟುಂಬ ಅಂದರೆ ನಿಮ್ಮ ಫ್ಯಾಮಿಲಿಲಿ ನೀವು 2 ಸಲ ಮಾತ್ರ ಈ ಸಹಾಯಧನಕ್ಕೆ ಅರ್ಜಿನ ಹಾಕಬಹುದು. ಅದಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಆಗೋದಿಲ್ಲ. ನಿಮ್ಮ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಅಂದರೆ ಅದಕ್ಕೆ ಒಂದು ಏಜ್ ಫಿಕ್ಸ್ ಮಾಡಿದ್ದಾರೆ ಅಲ್ವಾ, ಆ ಏಜ್ ಕಂಪ್ಲೀಟ್ ಆಗಿದ್ರೆ ಮಾತ್ರ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕು. ಕನಿಷ್ಠ ಹೆಣ್ಮಕ್ಳಿಗೆ 18, ಹುಡುಗರಿಗೆ 21 ಅಂತ ವಯಸ್ಸು ಹೇಗೆ ನಿಗದಿ ಆಗಿದೆಯೋ ಆ ಏಜ್ನ ಅವ್ರು ಕಂಪ್ಲೀಟ್ ಮಾಡಿದರೆ ಇದಕ್ಕೆ ಅವರು ಅರ್ಹರಿರ್ತಾರೆ. ಜೊತೆಗೆ ಮದುವೆನ ನೀವು ರಿಜಿಸ್ಟರ್ ಮಾಡಿಸಿರ್ಬೇಕು, ರಿಜಿಸ್ಟರ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದ್ರ ಜೊತೆ ಬೇರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ನಿಮಗೆ ಒಂದು ವರ್ಷ ಆದಮೇಲೆ ಅಪ್ಲಿಕೇಶನ್ ಹಾಕಬೇಕು. ಜೊತೆಗೆ ನಿಮ್ಮ labour card, original labour card ಬೇಕಾಗುತ್ತೆ. ಉದ್ಯೋಗ ದೃಢೀಕರಣ ಪತ್ರ ಅಂದರೆ ನೀವು ಎಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮ ಕಾರ್ಮಿಕ ಇಲಾಖೆಯಿಂದ ಪಡ್ಕೋಬಹುದು, ಗ್ರಾಮ ಪಂಚಾಯಿತಿಯಿಂದ ಪಡ್ಕೋಬಹುದು, ಅಲ್ಲಿಂದ ಕೊಡೋ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ ನಮ್ಮ ಹತ್ರ ಇವ್ರು ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ. labourcard ಇರೋರ್ದು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಜೊತೆಗೆ ನೀವು ಮದುವೆನ ರಿಜಿಸ್ಟರ್ ಮಾಡಿಸಿರೋದು ಕಂಪಲ್ಸರಿ ಇರೋದ್ರಿಂದ ರಿಜಿಸ್ಟರ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಒಂದು ಲಗ್ನ ಪತ್ರಿಕೆ ಬೇಕಾಗುತ್ತೆ, ಇನ್ವಿಟೇಷನ್, ಮದುವೆದು ಇನ್ವಿಟೇಷನ್ ಬೇಕಾಗುತ್ತೆ. ಕರ್ನಾಟಕ ಬಿಟ್ಟು ಬೇರೆ ಕಡೆ ನೀವು ಮದುವೆ ಮಾಡಿದರೆ, ಬೇರೆ ರಾಜ್ಯದಲ್ಲಿ ಮಾಡಿದರೆ ಒಂದು ಅಫಿಡವಿಟ್ನ ಕೊಡಬೇಕಾಗುತ್ತೆ. ಇದ್ರ ಜೊತೆ ರೇಷನ್ ಕಾರ್ಡ್ ಬೇಕಾಗುತ್ತೆ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ ಮದುವೆ ಆಗಿ 6 ತಿಂಗಳು ಒಳಗಡೆ ನೀವು ಈ ಸ್ಕೀಮ್ಗೆ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಇಲ್ಲಾಂದರೆ ನೀವು ಸ್ಕೀಮ್ಗೆ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಳೆದ ವರ್ಷ ಈ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟಿರಲಿಲ್ವಲ್ಲ, ಸೊ ಹೋದ ವರ್ಷ ಮದುವೆ ಆಗಿರೋರು ಕೂಡ ಈಗ ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು, ಅವ್ರಿಗೂ ಕೂಡ ಲಿಂಕ್ ಓಪನ್ ಇದೆ. ನೆಕ್ಸ್ಟು ನೀವು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ನೋಡೋದಾದರೆ ಅರ್ಜಿನ ನೀವು ಹಾಕಬೇಕು. ಅದಾದಮೇಲೆ labour department ಗೆ ಅದು ವೆರಿಫಿಕೇಷನ್ಗೆ ಹೋಗುತ್ತೆ. ವೆರಿಫಿಕೇಷನ್ ಆದಮೇಲೆ ಅಪ್ರೂವ್ ಮಾಡಿದ್ಮೇಲೆ ನಿಮಗೆ ಅಮೌಂಟು ಬರುತ್ತೆ.
ನಿಮಗೆ ಒಬ್ಬರು ಮದುವೆಗೆ 60,000, ಇಬ್ಬರು ಮಕ್ಕಳಿದ್ರೆ 1,20,000 ರೂಪಾಯಿ ಅಮೌಂಟು ಖಂಡಿತವಾಗ್ಲೂ ಬರುತ್ತೆ. ಅಪ್ಲೈ ಮಾಡಿದ್ಮೇಲೆ ಲೇಬರ್ ಆಫೀಸ್ಗೆ ನೀವೇ ತೊಗೊಂಡು ಹೋಗಿ ಕೊಡಿ. ಸ್ವಲ್ಪ ಅಲ್ಲೆಲ್ಲ ವಿಚಾರಿಸಿ ಹೇಗೆ ಪ್ರೋಸೆಸ್ ಏನಾಗುತ್ತೆ ಅಂತ. ಅಪ್ಲೈ ಮಾಡಿದ್ಮೇಲೆ ಸುಮ್ಮನಾಗಬೇಡಿ, ಒಂದೆರಡು ಸಲ ಹೋಗಿ ಏನಾದರೂ ಪ್ರೋಸೆಸ್ ಆಯಿತಾ ಅಂತ ತಿಳ್ಕೊಳ್ಳಿ. ಇನ್ನು ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಅರ್ಜಿನ ಸಲ್ಲಿಸ್ಕೋಬಹುದು. ಸೇವಾ ಸಿಂಧು ಮುಖಾಂತರ ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇರೋದಿಲ್ಲ. labour department ಅವ್ರದ್ದು ಒಂದು ಹೊಸ ವೆಬ್ಸೈಟ್ ಇದೆ, ಅದೇ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇದರಲ್ಲಿ ಈ ಥರ ಒಂದು ಸ್ಕೀಮ್ಸ್ಗಳದ್ದು ಲಿಸ್ಟ್ ಇರುತ್ತೆ. ಅದರಲ್ಲಿ marriage assistance ಅಂತ ಇದೆ ನೋಡಿ. ನಾನು ಮಾರ್ಕ್ ಮಾಡಿ ತೋರಿಸಿರ್ತೀನಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ಸ್ ಕೇಳುತ್ತೆ. ಸೊ ಆ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಸೇಮ್ ಏನು ಹೇಳಿದ್ನೋ ಅದೇ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟು, ನಿಮ್ಮ ಸೇವಾ ಸಿಂಧು ಲೇಬರ್ ಕಾರ್ಡ್ನ ಈ ಲೇಬರ್ ಕಾರ್ಡಾಗಿ ಕನ್ವರ್ಟ್ ಮಾಡ್ಕೊಂಡಿರಬೇಕು. ಕನ್ವರ್ಟ್ ಮಾಡ್ಕೊಳ್ಬೇಕಾದ್ರೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ ಆ ಮೊಬೈಲ್ ನಂಬರ್ನ ಹಾಕಿ ಇಲ್ಲಿ ಪ್ಲೀಸ್ ಲಾಗಿನ್ ಟು ಅಪ್ಲೈ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದ್ರೆ ನಿಮಗೆ ಫೈನಲ್ ಪ್ರಿಂಟೌಟ್ ಸಿಗುತ್ತೆ. ಈ ಪ್ರಿಂಟೌಟ್ನ ತೊಗೊಂಡೋಗಿ ಲೇಬರ್ ಆಫೀಸಲ್ಲಿ ಕೊಟ್ಟು ಆಮೇಲೆ ಅಮೌಂಟ್ನ ಪಡ್ಕೊಳ್ಳಿ. ಅಪ್ಲೈ ಮಾಡಿದ ಮೇಲೆ ಸುಮ್ಮನಾಗಬೇಡಿ, ಆಗಾಗ ಸ್ವಲ್ಪ ವಿಚಾರಿಸ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends.